ನಮಸ್ಕಾರ ಫ್ರೆಂಡ್ಸ್, ನೋಡ್ತಾ ನೋಡ್ತಾ ಹೊಸ ಫೈನಾನ್ಷಿಯಲ್ ಇಯರ್ ಬಂದೇ ಬಿಡ್ತು. ಇನ್ಮೇಲೆ ನಮ್ಮ ಕಂಪನಿಗಳಲ್ಲಿ ನಮ್ಮ ಎಚ್ ಆರ್ಸ್ ಕಡೆಯಿಂದ ಕೂಡ ಮೇಲ್ ಬರುತ್ತೆ. ಏನಪ್ಪಾ ಅಂತಂದ್ರೆ, ನಾವು ಈ ಹೊಸ ಫೈನಾನ್ಷಿಯಲ್ ಇಯರ್ ನಲ್ಲಿ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಚೂಸ್ ಮಾಡ್ಬೇಕಾ ಅಥವಾ ನ್ಯೂ ಟ್ಯಾಕ್ಸ್ ರೆಜಿಮ್ ಚೂಸ್ ಮಾಡ್ಬೇಕಾ ಅಂತ. ಸೊ ತುಂಬಾ ಜನರಿಗೆ ಇದರ ನಡುವೆ ಏನಿದೆ ಡಿಫರೆನ್ಸ್ ಗೊತ್ತೇ ಇಲ್ಲ. ಸೊ ಫ್ರೆಂಡ್ಸ್, ನೀವು ಆ ಮೇಲ್ಗೆ ರಿಪ್ಲೈ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ಒಂದ್ಸಲ ನೋಡಿ. ಯಾಕೆಂತಂದ್ರೆ ನಾವು ಡಿಸ್ಕಷನ್ ಮಾಡ್ತಾ ಇರುವ ವಿಷಯ ಡೈರೆಕ್ಟ್ ಆಗಿ ನಮ್ಮ ಜೇಬಿನ ಮೇಲೆ, ನಮ್ಮ ಹಣಕಾಸಿನ ವಿಷಯ ವಿಷಯದ ಮೇಲೆ ಪರಿಣಾಮ ಬೀರುತ್ತೆ. ಇನ್ಕಮ್ ಟ್ಯಾಕ್ಸ್ ಅಂದ ತಕ್ಷಣ ನಿಮ್ಗೆ ಬೋರಿಂಗ್ ಅನಿಸ್ಬೋದು, ಬಟ್ ನೀವು ಊಹೆ ಮಾಡಿದಷ್ಟು ಬೋರಿಂಗ್ ಆಗಿರುವುದಿಲ್ಲ. ಒಂದ್ ಕಾಲದಲ್ಲಿ ಯಾರಾದ್ರೂ ನನ್ಗೆ ಇನ್ಕಮ್ ಟ್ಯಾಕ್ಸ್ ಅಥವಾ ಟ್ಯಾಕ್ಸ್ ಉಳಿತಾಯ ಬಗ್ಗೆ ಅಂತ ಹೇಳಿದಾಗ ನಾನು ಕೂಡ ಆ ಟಾಪಿಕ್ ಇಂದ ದೂರ ಹೋಗ್ತಿದ್ದೆ. ಆದ್ರೆ ಈಗ ಅದು ನನಗೆ ಅತ್ಯಂತ ಇಂಟ್ರೆಸ್ಟಿಂಗ್ ವಿಷಯ ಆಗಿದೆ. ಯಾಕೆ ಅಂತಂದ್ರೆ ಸರಿಯಾದ ಟ್ಯಾಕ್ಸ್ ವ್ಯವಸ್ಥೆಯನ್ನು ನಾವು ಆಯ್ಕೆ ಮಾಡೋದ್ರಿಂದ ನಮ್ಮ ಸೇವಿಂಗ್ಸ್ ನಲ್ಲಿ ನಾವು ಜಾಸ್ತಿ ಹಣವನ್ನು ಉಳಿತಾಯ ಮಾಡಬಹುದು. ಸೊ ಫ್ರೆಂಡ್ಸ್, ಅದಕ್ಕೆ ಈ ವಿಡಿಯೋದಲ್ಲಿ ನಾನು ನಾವು ಓಲ್ಡ್ ಟ್ಯಾಕ್ಸ್ ರೆಜಿಮ್ ಚೂಸ್ ಮಾಡ್ಬೇಕಾ ಮತ್ತು ನ್ಯೂ ಟ್ಯಾಕ್ಸ್ ರೆಜಿಮ್ ಚೂಸ್ ಮಾಡ್ಬೇಕಾ, ಅದನ್ನು ನಾನು ತುಂಬಾ ಸರಳವಾಗಿ ನಿಮ್ ಜೊತೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Myself Somesh, welcome to Investment with Kannada YouTube channel. Without wasting any time, let's get started. So first video start ಮಾಡೋದಕ್ಕಿಂತ ಮುಂಚೆ ಓಲ್ಡ್ ಟ್ಯಾಕ್ಸ್ ಮತ್ತು ನ್ಯೂ ಟ್ಯಾಕ್ಸ್ ರೆಜಿಮ್ ನಡವಳಿಕೆ ಇರುವ ಡಿಫರೆನ್ಸ್ ಅನ್ನ ನಾನು ಸಿಂಪಲ್ ಆಗಿ ಲೇ ಮ್ಯಾನ್ ತರ ಹೇಳ್ತೇನೆ. ಸೊ ನಿಮ್ಗೆ ಸಪೋಸ್ ಒಂದ್ ಪಾಯಿಂಟ್ ಅನ್ನ ರೀಚ್ ಮಾಡೋದಕ್ಕೆ ಎರಡು ರಸ್ತೆಗಳಿದೆ ಅಂತ ಅನ್ಕೊಳ್ಳಿ. ಒಂದು ಓಲ್ಡ್ ರಸ್ತೆ, ಇನ್ನೊಂದು ನ್ಯೂ ರಸ್ತೆ. ಓಲ್ಡ್ ರಸ್ತೆಗಳಲ್ಲಿ ಹೋಗ್ ನೀವೇನಾದ್ರೂ ಹೋಗ್ತಿರ್ಬೇಕಾದ್ರೆ ನಿಮ್ಗೆ ಬೇರೆ ಬೇರೆ ಡೆಸ್ಟಿನೇಷನ್ಗೆ ನೀವು ಸ್ಟಾಪ್ ಗಳನ್ನ ತೆಗೆದುಕೊಳ್ಬಹುದು. ಸೊ ಅದೇ ರೀತಿ ನ್ಯೂ ರಸ್ತೆಯಲ್ಲಿ ನಿಮ್ಗೆ ಯಾವುದೇ ಸ್ಟಾಪ್ ಗಳಿಲ್ಲ, ಡೈರೆಕ್ಟ್ ಆಗಿ ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ನೀವು ಎಂಡ್ ಅಲ್ಲಿ ಹೋಗಿ ರೀಚ್ ಮಾಡ್ತೀರಾ. ಸೊ ಓಲ್ಡ್ ಟ್ಯಾಕ್ಸ್ ರೆಜಿಮ್ ನಲ್ಲಿ ನಮಗೆ eighty C, eighty D, home loan ಮೇಲೆ ಇಂಟ್ರೆಸ್ಟ್ ಮೇಲೆ ಡಿಡಕ್ಷನ್ಸ್ ಮತ್ತು ಇದೇ ರೀತಿ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್, ಸೊ ಈ ರೀತಿ ತುಂಬಾನೇ ಡಿಡಕ್ಷನ್ ಆಪ್ಷನ್ಸ್ ಗಳನ್ನ ನಾವು ಪಡ್ಕೋಬಹುದು. ಬಟ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಅಂದ್ರೆ ನಮ್ಮ ಇನ್ಕಮ್ ಟ್ಯಾಕ್ಸ್ ನ ರೇಟ್ಸ್ ದರಗಳು ಜಾಸ್ತಿ ಇದೆ. ಬಟ್ ನ್ಯೂ ಟ್ಯಾಕ್ಸ್ ರೆಜಿಮ್ ನಲ್ಲಿ ಈ ರೀತಿ ಯಾವುದೇ ಡಿಡಕ್ಷನ್ ಇಲ್ಲ, but income tax rates compare to old tax ತುಂಬಾ ಕಡಿಮೆ ಇದೆ. ಸೊ ಈಗ ನಿಮ್ಗೆ ಅನಿಸ್ತಿರ್ಬೋದು, ನಾನು ನನಗೆ ಯಾವುದು ಸರಿಯಾಗಿ ಸೂಟಬಲ್ ಆಗುತ್ತಾ, ಓಲ್ಡ್ ಟ್ಯಾಕ್ಸ್ ರೆಜಿಮ್ ಸೂಟ್ ಆಗುತ್ತಾ ಅಥವಾ ನ್ಯೂ ಟ್ಯಾಕ್ಸ್ ರೆಜಿಮ್ ಸೂಟ್ ಆಗುತ್ತಾ? ಈ ಟಾಪಿಕ್ ಅನ್ನ ನಾನು ಈಗ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಆಗ್ಲೇ ಹೇಳ್ತಾ ಇದ್ದಂಗೆ ಓಲ್ಡ್ ಟ್ಯಾಕ್ಸ್ ನಲ್ಲಿ ನಾವು ಕೆಲವೊಂದು ಡಿಡಕ್ಷನ್ ಗಳನ್ನ ಪಡ್ಕೋಬಹುದು. ಲೈಕ್ ಏಟಿ ಸಿ ಅಲ್ಲಿ ನಾವು up to one point five lakh ಮತ್ತು ಏಟಿ ಟಿ ಏಟಿ ಡಿ ಅಂದ್ರೆ ಇನ್ಶೂರೆನ್ಸ್ ಪೇಮೆಂಟ್ಸ್, ಲೈಕ್ ನಮ್ಮ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ನಮ್ಮ ಪೇರೆಂಟ್ಸ್ ಇನ್ಶೂರೆನ್ಸ್ ಆಗಿರ್ಬೋದು, ಅಪ್ ಟು ಫಿಫ್ಟಿ ತೌಸಂಡ್ ಮತ್ತು ನಮ್ಮ ಹೋಮ್ ಲೋನ್ ಇಂಟ್ರೆಸ್ಟ್ ಪಾರ್ಟ್ ಏನಿರ್ತಾರ ಅದು ಅಪ್ ಟು ಟೂ ಲ್ಯಾಕ್ ವರೆಗೂ ನಾವು ಡಿಡಕ್ಷನ್ ಗಳನ್ನ ಪಡ್ಕೋಬಹುದು. ಇದನ್ ಬಿಟ್ಟು ಪೆನ್ಷನ್ ಪ್ಲಾನ್ಸ್ ಮತ್ತು ಹೋಮ್ ಲೋನ್ ಡಿಡಕ್ಷನ್ಸ್ ಮತ್ತು ಈವನ್ ಎಜುಕೇಶನಲ್ ಲೋನ್ ಇಂಟ್ರೆಸ್ಟ್ ಗಳನ್ನ ಕೂಡ ನಾವು ಕ್ಲೇಮ್ ಅನ್ನ ಮಾಡಬಹುದು. ಸೊ ಓಲ್ಡ್ ಟ್ಯಾಕ್ಸ್ ಒಂದ್ ರೀತಿ ಯಾವ ತರ ಅಂತಂದ್ರೆ, ಏನಾದ್ರೂ ನಾವು ನೆಪಗಳನ್ನ ನಮ್ಮ ಹೆಂಡತಿರಿಗೆ ಹೇಳೋದಕ್ಕೆ, ಸೈಕ್ ನಾನು ಇಷ್ಟು ದುಡ್ಡನ್ನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಸೇವ್ ಆಗುತ್ತೆ ಇಷ್ಟು ಟ್ಯಾಕ್ಸ್, ಸೊ ಆ ದುಡ್ಡನ್ನ ನಿನ್ ಕೊಟ್ರೆ ನನ್ ಸುಮ್ನೆ ಜಾಸ್ತಿ ಟ್ಯಾಕ್ಸ್ ಕಟ್ ಆಗುತ್ತೆ, ಬಟ್ ಇಷ್ಟು ದುಡ್ಡನ್ನ ನಾನು ಏಟಿ ಡಿ ಅಲ್ಲಿ ಅಥವಾ ಏಟಿ ಸಿ ಅಲ್ಲಿ ಅಥವಾ ಪಿ ಪಿ ಎಫ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನ್ ದುಡ್ಡು ಸೇವ್ ಆಗ್ಬೋದು ಅಂತ ಹೇಳಿ ಒಂದು ಎಕ್ಸ್ಕ್ಯೂಸ್ ಅನ್ನ ನಾವು ನಮ್ಮ ಹೆಂಡತಿಯರಿಗೆ ಹೇಳ್ಬೋದು. ಸೊ ಇಷ್ಟೆಲ್ಲ ಡಿಡಕ್ಷನ್ ಇದ್ರೆ ಇದರ ಅರ್ಥ ಓಲ್ಡ್ ಟ್ಯಾಕ್ಸ್ ರೆಸ್ಯೂಮ್ ನಮ್ಗೆ ಒಳ್ಳೇದು ಅಂತ ಅಲ್ಲ. ಯಾಕೆ ಅಂತಂದ್ರೆ ನಮ್ಗೆ ಆಗ್ಲೇ ಹೇಳಿದೆ ಓಲ್ಡ್ ಟ್ಯಾಕ್ಸ್ ನಲ್ಲಿ ಡಿಡಕ್ಷನ್ ರೇಟ್ ತುಂಬಾನೇ ಜಾಸ್ತಿ ಇದೆ ಅಂತ. ಸೊ ನಾವು I will discuss on the new tax regime. So ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಲೈಕ್ ನ್ಯೂ ಟ್ಯಾಕ್ಸ್ ರೆಸ್ಯೂಮ್ ನಲ್ಲಿ ಯಾವುದೇ ರೀತಿಯ ನಮ್ಗೆ ಡಿಡಕ್ಷನ್ ಅನುಕೂಲಗಳಿಲ್ಲ. ಸೊ ಇದೇ ರೀತಿ ಯಾವುದೇ ರೀತಿಯ ಇನ್ಕಮ್ ಟ್ಯಾಕ್ಸ್ ಬೇರೆ ಬೇರೆ ಸೆಕ್ಷನ್ ಗಳಿಲ್ಲ. ನ್ಯೂ ಟ್ಯಾಕ್ಸ್ ನಲ್ಲಿ up to twelve point seven lakh like twelve lakh seventy five thousand ವರೆಗೆ ನಮ್ಗೆ ಯಾವುದೇ ರೀತಿಯ ಟ್ಯಾಕ್ಸ್ ಕೊಡುವ ಹಾಗೆ ಇಲ್ಲ. ಸೊ ಫ್ರೆಂಡ್ಸ್, ನೀವು more than twelve like more than twelve lakh ಅನ್ನ ನೀವು ಅರ್ನಿಂಗ್ ಮಾಡ್ತಾ ಇದ್ರೆ ಆವಾಗ ನೀವು ಕ್ಯಾಲ್ಕುಲೇಷನ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಸಿಂಪಲ್ ಆಗಿ up to twelve lakh seventy five thousand ಅಲ್ಲಿ ನ್ಯೂ ಟ್ಯಾಕ್ಸ್ ರೆಸಿಮ್ ಅಲ್ಲಿ ನಮ್ಗೆ ಟ್ಯಾಕ್ಸ್ ಇಲ್ಲ. ಬಟ್ ನೀವೇನಾದ್ರೂ ಥರ್ಟೀನ್ ಲ್ಯಾಕ್ ಲೈಕ್ ನೀವು ಆ twelve lakh seventy five thousand ಮೇಲೆ ಒಂದ್ ರೂಪಾಯಿ ಕೂಡ ನೀವು ಜಾಸ್ತಿ ಅರ್ನ್ ಮಾಡಿದ್ರೆ ಆ ಅಡಿಷನಲ್ ಟೋಟಲ್ ಟ್ಯಾಕ್ಸ್ ಅನ್ನ ನಾವು ಕೊಡಬೇಕಾಗುತ್ತೆ. ಸೊ ನೀವೇನಾದ್ರೂ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಚೂಸ್ ಮಾಡಿ, ಲೈಕ್ ನಿಮ್ಗೆ ಏಟಿ ಸಿ ಅಲ್ಲಿ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಮತ್ತು ನಿಮ್ಮ home loan repayments like two lakh ಅಲ್ಲಿ ಮತ್ತು ನಿಮ್ಮ N P S contribution, so ಈ ರೀತಿ ಬೇರೆ ಬೇರೆ ಡಿಡಕ್ಷನ್ ಗಳನ್ನ ನೀವು ಚೂಸ್ ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ like it's comes more than eight lakhs. So suppose ನೀವೇನಾದ್ರೂ ಫೋರ್ಟೀನ್ ಲ್ಯಾಕ್ ನಿಮ್ಮ ಸ್ಯಾಲರಿ ಇದ್ದು so up to eight lakh deduction ಗಳನ್ನ ನೀವು ಪಡ್ತಾ ಇದ್ರೆ ಸೊ ಸಿಂಪಲ್ ಆಗಿ ಸಿಕ್ಸ್ ಲ್ಯಾಕ್ ವರೆಗೂ ಅಷ್ಟೇ ನೀವು ಟ್ಯಾಕ್ಸ್ ಅನ್ನ ಕೊಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈಗ ನಾನು ಲೈವ್ ಆಗಿ ನಿಮ್ಮ ಸ್ಯಾಲರಿ ಎಷ್ಟಿದ್ರೆ ನಿಮ್ಗೆ ಯಾವ್ದು ಸೂಟಬಲ್ ಟ್ಯಾಕ್ಸ್ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು. ಇಲ್ಲಿ ಬಂದ ತಕ್ಷಣ ಇಲ್ಲಿ ಟೈಪ್ ಟೈಪ್ ಮಾಡಿ new versus old tax regime calculator ಅಂತ. ಸೊ ಈ ವೆಬ್ಸೈಟ್ ಗ್ರೋ ವೆಬ್ಸೈಟ್ ಏನ್ ಬರುತ್ತಲ್ಲ, ಇಲ್ಲಿ ಬಂದ ತಕ್ಷಣ so for this financial year twenty five twenty six ಅನ್ನ ನಾವು ಚೂಸ್ ಮಾಡಬೇಕು. So age like below sixty definitely. So ನಿಮ್ಮ ಇನ್ಕಮ್ ಎಷ್ಟಿದೆ, ಸಪೋಸ್ ನೀವೇನಾದ್ರೂ ಥರ್ಟೀನ್ ಲ್ಯಾಕ್ ನೀವು ಅರ್ನ್ ಮಾಡ್ತಿದ್ವಿ ಅಂತ ಅನ್ಕೊಳ್ಳಿ. Okay, this is thirteen lakh. Okay, so ಇದನ್ ಬಿಟ್ಟು ಅಡಿಷನಲ್ ಇನ್ಕಮ್ ನಮ್ಗೆ ಏನಾದ್ರೆ like income from the other sources, interest income ಏನಾದ್ರು ಅಥವಾ ನಮ್ಗೆ ರೆಂಟಲ್ ಇನ್ಕಮ್ ಏನಾದ್ರು ಬರ್ತದೆ, ಅದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡ್ಬೋದು. ಲೈಕ್ ಸಪೋಸ್ ಈ ಥರ್ಟೀನ್ ಲ್ಯಾಕ್ ಅಲ್ಲಿ ನಿಮ್ಗೆ ಓಲ್ಡ್ ಟ್ಯಾಕ್ಸ್ ರೆಸಿಮ್ ಅಲ್ಲಿ ಏನಾದ್ರೂ ಡಿಡಕ್ಷನ್ ಇದೆಯಾ? ಲೈಕ್ ಏಟಿ ಸಿ ಅಲ್ಲಿ ನಾನು ಅನ್ಕೋತೀನಿ ನನ್ನ ಹತ್ರ ಹೋಮ್ ಲೋನ್ ಇದೆ, so up to one point five lakh ವರೆಗೂ ನಾನು ಇಲ್ಲಿ ಡಿಡಕ್ಷನ್ ಮಾಡ್ಬೋದು. ಸೊ ನಾನು fifty thousand additional N P S contribution ಮಾಡ್ತಿದ್ದೀನಿ, ಅದನ್ನು ಕೂಡ ಇಲ್ಲಿ ನಾನು ಕ್ಲೇಮ್ ಮಾಡಬಹುದು. ಲೈಕ್ ಏಟಿ ಡಿ ಅಂದ್ರೆ health insurance up to twenty four thousand ನಮ್ದು ಮತ್ತು up to fifty thousand parents ಅಂದ್ರೆ up to seventy four thousand ನಾನು ಇಲ್ಲಿ ಇನ್ಶೂರೆನ್ಸ್ ಅನ್ನ ಕ್ಲೇಮ್ ಮಾಡ್ತಾ ಇದ್ದೀನಿ. ಮತ್ತು ಈ ನಂದು ಯಾವುದು ಎಜುಕೇಶನ್ ಲೋನ್ ಇಂಟ್ರೆಸ್ಟ್ ಇಲ್ಲ. ಮತ್ತು ಸೊ ಓಕೆ, ಸೊ ಇಷ್ಟೆಲ್ಲ ಆದ್ಮೇಲೆ ಎಚ್ ಆರ್ ಎ ಏನ್ ಬೇಡ.
ಓಕೆ ಹ್ಮ್ ಸೊ ಇಷ್ಟು ಇಷ್ಟನ್ನೆಲ್ಲ ನಾವಿಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿದಾಗ ಅದು ನಮ್ಗೆ ಹೇಳುತ್ತೆ. ಸೊ ನಾವೇನಾದ್ರೂ ಓಲ್ಡ್ ರೆಸ್ಯೂಮ್ ನಲ್ಲಿ ಇದ್ರೆ ಒನ್ ಲ್ಯಾಕ್ ಟ್ವೆಲ್ ತೌಸಂಡ್ ನಮ್ಗೆ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ. ಬಟ್ ನ್ಯೂ ರೆಸ್ಯೂಮ್ ಅಲ್ಲಿ ಇದ್ರೆ eighty eight thousand four hundred. So so ನಿಮ್ಮ ಸ್ಯಾಲರಿ ಎಷ್ಟಿದೆ ಇಲ್ಲ, ಲೈಕ್ ಸಪೋಸ್ ಥರ್ಟೀನ್ ಲ್ಯಾಕ್ ಅಂತ ನಾನು ಚೂಸ್ ಮಾಡಿದ್ರೆ, like for example eighteen lakh ಯಾರಾದ್ರೂ ಮತ್ತೊಬ್ಬರು ಸ್ಯಾಲರಿ ಇದ್ರೆ, so based on their investment ಮತ್ತು ಅದರದ್ದು ಏನೇನು ಡೀಟೇಲ್ಸ್ ಇದೆಲ್ಲ ಇಲ್ಲಿ ಹಾಕಿದ್ಮೇಲೆ, ಸೊ ನೀವು ಕ್ಯಾಲ್ಕುಲೇಷನ್ ಇಲ್ಲಿ ಕೊಟ್ಟರೆ ನೀವು ನೋಡ್ಬೋದು. ಸೊ ಓಲ್ಡ್ ಟ್ಯಾಕ್ಸ್ ಅಲ್ಲಿ two lakh sixty five, so new tax ನಲ್ಲಿ two lakh fifteen thousand. So ತುಂಬಾ ರೇರ್ ಕೇಸಸ್ಗಳಲ್ಲಿ ಕೆಲವೊಂದಿಷ್ಟು ಜನರಿಗೆ ಅಷ್ಟೇ ಓಲ್ಡ್ ಟ್ಯಾಕ್ಸ್ ರೆಸ್ಯೂಮ್ ಇನ್ನೂ ಸ್ವಲ್ಪ ಕೆಲವೊಂದಿಷ್ಟು ವರ್ಷ ಸೂಟೇಬಲ್ ಆಗುತ್ತೆ. ಸೊ ನೀವು ಡೆಫಿನೆಟ್ಲಿ ಚೂಸ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಕ್ಯಾಲ್ಕುಲೇಷನ್ ನ ಒಂದ್ಸಲ ಮಾಡಿ ಆಮೇಲೆ ಚೂಸ್ ಮಾಡಿ. ಯಾಕೆ ಅಂತಂದ್ರೆ ಇದು it will take only five to ten minutes, but ಇದರಿಂದ ನಿಮಗೆ ಸಾವಿರಾರು ರುಪೀಸ್ಗಳನ್ನ ನೀವು ಸೇವ್ ಮಾಡಬಹುದು. ಸೊ ಇದೇ ರೀತಿ ವಿಡಿಯೋಗಳನ್ನ ನೀವು ನೋಡೋದಕ್ಕೆ ನನ್ನ ಚಾನೆಲ್ ಅನ್ನ ಚೆಕ್ಔಟ್ ಮಾಡಬಹುದು. I see you in the next video guys. Until then, bye bye, take care.